ಹೇಗಿತ್ತು?
ಭಾರಿ ಒಳ್ಳೆಯದು, ಅದ್ಭುತ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳೇ ವೇದಿಕೆಗಳಲ್ಲಿ ಮೂಡಿ ಬರಬೇಕು. ಅದರಲ್ಲಿ ಕೂಡ ಭಕ್ತಿ ಪ್ರಧಾನವಾದ ಇನ್ನಷ್ಟು ಮೆರುಗನ್ನು ಕೊಡ್ತೇವೆ. ಧನ್ಯವಾದ.
ಮಂತ್ರಿಗಳ ನಮಸ್ಕಾರ. ಜಲದುರ್ಗ ಪನ್ಪುನ ನಾಟಕನೇ ಅನ್ತೀಯೆ ಭಾರಿ ಶೋಕದ ಒಂಜಿ ನಾಟಕ. ಶಿವದೂತ ಗುಳಿಗೆನೆ ಭಾರಿ ಶೋಕ ಆದಿತ್ತಂದೆ. ಅಂಚೆನೆಂದುಲ ಐದು ಬುಕ್ಕದ ಒಂಜಿ ನಾಟಕಡು ಒಂದು ಒಂಜಿ ಭಾರಿ ಶೋಕ ಬರ್ತದೆ. ಪ್ರತಿ ಒಂಜಿ ನಾಟಕದ ಬಗ್ಗೆ ಎಂಚ ಪನೊಡು ಪಂಡ ಅವು ಆತು ಪೊರ್ಲು ಆತುಂಡು. ಬೊಕ್ಕ ಪ್ರತಿ ಒಂಜಿ ಸೀನ್ಲ ಎಡ್ಡೆ ಬೈದುಂಡು. ಅಂಚೆನೆ ಪ್ರತಿ ನಿಜವಾದ ಆ ನಾಟಕ ತನಕ ರೋಮಾಂಚನ ಉಂಡು. ಭಾರಿ ಪೊರ್ಲದ ನಾಟಕ. ಪ್ರತಿಯೊರ್ಲ ಭಾರಿ ಎಡ್ಡೆ ಆ್ಯಕ್ಟ್ ಮಲ್ತೇರು. ಬೊಕ್ಕ ನನಂಜಿದಾದ ಪಂಡ ಸೀನರಿ ಸೆಟ್ಟಿಂಗ್ ಪೂರ ಭಾರಿ ಶೋಕ್ ಉಂಟು. ಸೆಟ್ಟಿಂಗ್ ಪೂರ ಅಂಚನೆ ಆ್ಯಕ್ಟಿಂಗ್ ಲೆಡ್ ಆತನ. ಈ ನಾಟಕ ಮಾಂತೆರ್ಲ ತೂವೊಡು ಬರ್ತದೆ. ತೂಪುನಂಚಿನ ಒಂಜಿ ಭಕ್ತಿ ಪ್ರಧಾನವಾಯಿನಂಚಿನ ಪೌರಾಣಿಕ ನಾಟಕ ಭಾರಿ ಖುಷಿ ಆತಂಡು. ಅಕ್ಲೆ ತಂಡದಕ್ಲೆಗೆ ಯಾನ್ ಅಭಿನಂದನೆ ಕೊರೊಂದುಲ್ಲೆ. ಭಾರಿ ಶೋಕದ ನಾಟಕ.
ಮಂಗಳೂರಿನ ಬೆನಕ ಆರ್ಟ್ಸ್ ಕುಡ್ಲ ಇವರು ಪುತ್ತೂರಿನಿಂದ ಕಾರ್ಯಕ್ರಮ ಮಾಡ್ತೇವೆ ಅಂತ ಹೇಳುವಾಗ, ನಾವು ಮಂಗಳೂರು ಅಂತ ಹೇಳಿದ, ಮಂಗಳೂರಿನ ನಾಟಕ ಅಂತ ಹೇಳಿದರೆ ಈಗೆಲ್ಲ ಗೊತ್ತುಂಟಲ್ಲ, ಟಿವಿ ಅರ್ಥ ಬರುವಂಥದ್ದೆಲ್ಲ ಇರ್ತದೆ. ಅದು ಸ್ವಲ್ಪ ಇದು ಐತಿಹಾಸಿಕ ಪೌರಾಣಿಕ ಅಂತ ಹೇಳುವಾಗ ಸ್ವಲ್ಪ ಮನಸ್ಸು ಬಂದಿತ್ತು. ಆದರೂ ನಮಗೆ ಇವತ್ತು ನೋಡಿದಾಗ ಗೊತ್ತಾಯಿತು, ನಿಜವಾಗಿ ಈ ರೀತಿ ಒಂದು ನಾಟಕವನ್ನು ಮಾಡ್ಬೋದು ಅಂತ ನಾವು ಕನಸಲ್ಲಿ ಸಹ ಎನ್ನಿಸಿರಲಿಲ್ಲ. ಅದೇ ರೀತಿ ಸಿನಿ ತಂತ್ರಜ್ಞಾನವನ್ನು ಅದಕ್ಕೆ ಅಳವಡಿಸಿ, ಅದಕ್ಕೆ ಸರಿಯಾಗಿ ವಾಯ್ಸ್ ಡಬ್ಬಿಂಗ್ ಎಲ್ಲ ಮಾಡಿ ನಿಜವಾಗಿ ಎಕ್ಸಲೆಂಟ್ ಮಾತ್ರ. ಇಷ್ಟೊಳ್ಳೆ ನಾಟಕ ಮಾಡಲಿಕ್ಕೆ ಮಾಡ್ಬೋದು ಅಂತ ನೆನೆಸಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವರು ಯಾವ ರೀತಿ ತಯಾರಾಗಿ ಮಾಡಿದ್ದಾರೆ ಅಂತ ಆಲೋಚನೆ ಯಾಕೆ ಬಂತು, ಹೇಗೆ ಬಂತು ಅಂತ ನಿಜವಾಗಿ ತಿಳಿಯಲಿಕ್ಕೆ ತುಂಬ ಕಷ್ಟ ಆಗ್ತದೆ.
ಒಂದು ನಾಟಕ ಬಾರಿ ಎಡ್ಡೆ ಆಯ್ತುಂಡು. ಎಡ್ಡೆ ವಿಜುವಲೈಸೇಷನ್ ಬೊಕ್ಕ ಸೌಂಡಿಂಗ್ ಬೊಕ್ಕ ಒಂದು ಹೊಸ ಶೈಲಿದ ಒಂಜಿ ನಾಟಕ. ತೂಯರೆಲ್ಲ ಭಾರಿ ಮಸ್ತ್ ಶೋಕ್ ಇತ್ತುಂಡು. ಮಸ್ತ್ ಒಂಜಿ ಕಣ್ಣಿಗೆ ಮಸ್ತ್ ವಿಜುವಲೈಸೇಷನ್ ಭಾರಿ ಎಡ್ಡೆ ಆಯ್ತುಂಡು. ಈ ಟೀಮ್ಗೆ ಆಲ್ the best.
ಚಂದ ಇತ್ತು ನೋಡಲಿಕ್ಕೆ, ಭಾರಿ ಖುಷಿ ಆಯಿತು. ಎಲ್ಲ ದೇವರು ಬಂದು ತೋರಿಸಿದಾಗೆ ಆಯ್ತು ಇಲ್ಲಿ.
ಜಲದುರ್ಗೆ ಬಗ್ಗೆ ನನಗೆ ಎಂತ ಗೊತ್ತಿರಲಿಲ್ಲ. ಇವತ್ತು ಎಲ್ಲ ಕೇಳಿ ತುಂಬ ಮನಸ್ಸಿಗೆ ಸಂತೋಷ ಆಯಿತು. ಈ ಟೀಮಿಗೆ all the best.
Thank you. Already ಇತ್ತೆ ಜಲದುರ್ಗೆ, ಪೊರಿಪುದಪ್ಪೆ ಜಲದುರ್ಗೆ ಪನ್ಪಿನ ಒಂಜಿ ನಾಟಕ ಇತ್ತೆ ಆಲ್ರೆಡಿ ಮಾತೆಲ್ಲ ತೂಯರ್. ಎಂಕ್ಲೆಗ್ ಅಂಚನೆ ಇತ್ತೆ ಈ ತಂಡ ಹೊಸ ತಂಡ, ಬಟ್ ಎಂಕುಲು ಮಲ್ಪುನಂಚಿನ ಪ್ರಯತ್ನ ಹತ್ರ ಎಂಕುಲು ಕೊರ್ತಿನಂಚಿನ ಪ್ರದರ್ಶನ ಅವು ಪೊಸತ್ತತ್ತು ಪಂಡ ನಿಕ್ಲೆಗ್ ಮಸ್ತ್ ಇಷ್ಟ ಆಪಿನಂಚಿನ ಮಲ್ಪುನ ಇಟ್ಟು ವಿಷಯ ಹೊಸತಿತ್ತಲ್ಲ, ಒಂಜಿ ಎಡ್ಡೆ ಉದ್ದೇಶದ ಇದು ಮಲ್ದಿನಂಚಿನ ಬೊಕ್ಕ ದೇವೆರ್ನದಾದ ವಿಷಯ ಉಂಟು, ಅವೇನು ನೆಕ್ಸ್ಟ್ ಜನ್ರೇಷನ್ ಪಾಸ್ ಮಲ್ಪುನಂಚಿನ ವಿಷಯ ಎಂಕುಲು ಮಲ್ದಿನಿ. ಸೊ ಎಂಕಲ್ ಲೆಕ್ಕೊಡು ಎಂಕ್ಲೆಗ್ ಸ್ಯಾಟಿಸ್ಫ್ಯಾಕ್ಷನ್ ಉಂಟು, ಬಟ್ ಮಸ್ತ್ ರೀಚ್ ಮಲ್ಪುನ ಅಗತ್ಯ ಉಂಟು. ಸೊ ಅವೇ ರೀಚ್ ಮಲ್ಪೊಡು ನಿಕಲಂಚಿನ ಮಾತೆಲ್ಲ ಸಪೋರ್ಟಿಂಗ್ ಅಗತ್ಯ ಉಂಟು. ಆಯ್ನಾತ್ ಸಂಘ ಸಂಸ್ಥೆದಕುಲು ಈ ಡ್ರಾಮಾ ತೂದು ಒಂಜಿ ಬುಕ್ ಮಲ್ತಾರಡ ಎಂಕಲ್ನ ಮಾತ ಎಂಟೈರ್ ಟೀಮ್ ಮಸ್ತ್ ಖುಷಿ ಆಗ್ತದೆ. ಎಂಕಲ್ನ ಸಪೋರ್ಟ್ ಎಂಚಿನ. Thank you. ನಾಟಕ ಮಲ್ಪಡು ಅವೇ ಒಂದು ಸ್ಪೆಷಲಿ ಚಿತ್ರಾಪುರದಾದ ಸ್ಟೋರಿ ಬರ್ತದೆ. ಚಿತ್ರಾಪುರ ಬಣ್ಣಗೆ ಎಂಕುಲು ಪುಟ್ಟದ ಬಲ್ಲತ್ತಿನ ಊರು ಚಿತ್ರಾಪುರ. ಸೊ ಆ ಊರ್ದ ದೇವಸ್ಥಾನಗಳ ನಮಕ್ಲ ಒಂಜಿ ದಾದ ಪರ್ಸನಲ್ ಬಾಂಡಿಂಗ್ ಉಪ್ಪುಂಡು ಯಾಪಲ್ಲ. ಇತ್ತೆ ಅಮ್ಮಗಳ ಮಗಕ್ಲ ಇಂಚಿನ ಒಂಜಿ ಬಾಂಡಿಂಗ್ ಉಪ್ಪುಂಡು. ಅಂಚಿನ ಒಂಜಿ ಆ ಬಾಂಡಿಂಗ್ ಎಂಕಲ್ಲ ಎಂಟೈರ್ ಟೀಮುಗ್ಲ ದೇವಸ್ಥಾನಗಳಿತ್ತು. ಸೊ ಅಲ್ತ ಕತೆನ ಇತ್ತೆ ನಮ್ಮಲ್ತ ಜೋಕ್ಲ ಏನಿರೋದು ಆ ಕತೆನ ಒಂಜಿ ನಾಲ್ಕು ಕೋಡಿ ಪಂಡ್ರೆ ಅಗತ್ಯ ಇತ್ತು. ಪನೊಡೊಂದಾಂಡ ನಾರ್ಮಲ್ ಪಂಡ ಜನಕ್ಲೆಗ್ ಪಂಡ ಇತ್ತದ ಯುಗಟ್ ಈ ಮೊಬೈಲ್ ಟೆಕ್ನಿಕ್ ಯುಗಟ್ ಏರ್ಲ ಪಂಡ ನಾವೇನು ಆತ್ ಬೇಗ ರಿಸೀವ್ ಮಲ್ಪರೆ ಸಾಧ್ಯ ಅಸಾಧ್ಯ. ಸೊ ಐಕೋಸ್ಕರ ಈ ರೀತಿದ ಒಂಜಿ ಟೆಕ್ನಿಕ್ನ ಯೂಸ್ ಮಾಡ್ತದೆ. ಜೋಕ್ಲೆಗ್ ಅವಾರ್ಡ್ ಮಲ್ಲಕ್ಲೆಗ್ ಅವಾರ್ಡ್ ಅಗಲ ಮನಸ್ಸಿಗೆ ಮುಟ್ಟುಲಕ ಪನ್ಪಿನ ಒಂಜಿ ಪ್ರಯತ್ನ ಮಲ್ದ. ಅವಕ್ಕೆ ನನ್ನ ಮಿತ್ತಕ್ಲ ನಿಕಲ ಸಪೋರ್ಟ್ ಇಚ್ಚನಪ್ಪ. Thank you.
ಈ ಪರ್ವದ ನಾಟಕ ಕೊಡ್ತಾರೆ ಇರೆಗೆ ಕಂಗ್ರಾಟ್ಸ್ ಮಾಡೋದಿಲ್ಲ. ಪ್ರತಿಯೊಂದು ಸೀನ್ ಅಂಚಿನ ಭಾರಿ ರೋಮಾಂಚನ ಆದುಂಡು, ಸಂತೋಷ ಆದುಂಡು. ಐನ್ ಇಂಚ ಪಂಡಲ ಸಾಧ್ಯ ಇಜ್ಜಿ. ಈ ನಾಟಕ ತೂಂಡನೆ ಮಾತೆರೆಗ್ಲ ನಿಜವಾದ ಈ ನಾಟಕ ತೂಂಡನೆ ಗೊತ್ತಾಗುದು ಇಂಚಿನ ನಾಟಕ ಪಂಡ ಶಿವದೂತ ಗುಳಿಗೆಲ್ಲ ಎಡ್ಡೆ ನಾಟಕ. ಐತ ಬುಕ್ಕ ಫಸ್ಟ್ ಇತ್ತ ಪುತ್ತೂರು ಬರ್ತೀನಿ ಇತ್ತೆ ಜಲದುರ್ಗ ಐನು ಭಾರಿ ಪೊರ್ಲು ಮಾಡ್ತಿದ್ದಾರೆ. ನಿಜವಾದ ಯಾನೊಂಜಿ ಈರ್ನ ಮಾಂತ ತಂಡದ ಯಾನೊಂಜಿ ಅಭಿನಂದನೆ ಕೊರ್ಲೆ. ದೇವರ ಎಡ್ಡೆ ಪಾಡು ಐನಾತ್ ನನ್ನ ಶೋ ತಿಕ್ಕಡು ಪಂಡದ ಯಾನು.
ನಿಕಲ್ನ ಮಾತ ಆಶೀರ್ವಾದ, ನಿಕಲ್ನ ಆಶೀರ್ವಾದ ಖಂಡಿತ.
ಯಾನ್ ಫುಲ್ ಸಪೋರ್ಟ್ ಮಲ್ಪೆ.
ಅಂದ್ ಖಂಡಿತ. ದಯಪಂಡ ಯಾನ್ ಕಾಲ್ ನಿಜವಾದ ಬಾಲನ ಜಸ್ಟ್ ಒಂಜಿ ಯಾನ್ ಕಾಲ್ ಮಲ್ತು ಪನ್ನಿನ ಮಾತ್ರ ಬಲ ನಿಜ ನಿಜ ಡ್ರಾಮಾ ಉಂಡು. ಬಟ್ ಆ ಒಂಜಿ ಆ ದೇವೇರು ಪನ್ಪಿನ ಪುದರ್ಗ್ ಆರ್ ಏತ್ ಇಂಪಾರ್ಟೆನ್ಸ್ ಕೊರ್ಪೇರು ಬಂದು ಹಿಂಗೆ ಇನ್ನಿ ಗೊತ್ತ. ಆರು ಖಾಲಿ ದೇವರ ಇಂಚ ವಿಷಯ ಬಂದಾಗ ರಪ್ಪ ಯಾನ್ ಬರ್ಪ ಏತ್ ಗಂಟೆ ಇನ್ನು ಬರ್ತದೆ ಇಂಕೊಂದು ಸಪೋರ್ಟ್ ಕೊರಿಯೋದು ಅವು ಮಸ್ತ್ ಖುಷಿ.
ಮಹಾಗಣಪತಿ ಇಲ್ಲ ಪುತ್ತೂರು ಮಹಾಲಿಂಗೇಶ್ವರ.
ಖಂಡಿತ. Thank you, thank you.
Act ಮಾಡ್ತಾರೆ. ಡೈಲಾಗ್
ಮಸ್ತ್ ಸಮಯ ಒಂಜಿ ಪರದ ಬತ್ತ ಸೆಟ್ಟಿಂಗ್ ಇಡೆ ನಾಟಕ ರಂಗಭೂಮಿ.
ಶಿವಜಿತ ಗುಳಿಗೆ ಸೂಪರ್ ಆಗ್ತದೆ. ಐದು ಐತೆ.
ನಮ್ಮೊಂಜಿ LED ಒಂಜಿ ಹೊಸ ಪ್ರಯತ್ನ ಮಲ್ತೀನಿ ಅಂಚ.
ಈ ನಾಟಕ 100% ಸಕ್ಸಸ್ ಗ್ಯಾರಂಟಿ.
ಆಶೀರ್ವಾದ. ಚಿತ್ರಾಪುರದ ತುಳುಟೆ ಅಂತ ಚಿತ್ರಾಪುರಡೆ ಯಾನ್ ಎನ್ನ ಊರು ಚಿತ್ರಾಪುರ. ಅಂಚ ಮಸ್ತ್ ದಿನದಿಂಚ ಅಪ್ಪನ ಸನ್ನಿಧಾನ ಪೋನ ಒಂಜಿ ಮನಸ್ಸಿಟ್ಟಿತ್ತುಂಡು. ಅಪ್ಪನ ಒಂಜಿ ಕತೆ ನಾನು ಸುಮಾರು ಸಾಮಾಜಿಕ ನಾಟಕಗಳನ್ನು ಬರೆಯುತ್ತೆ. ರಂಗತರಂಗ ಕಾಪು ತಂಡಗು, ಲೀಲಾಧರ್ ಶೆಟ್ಟನ ಕಾಪು ತಂಡಗು, ಪೊಪ್ಪ ಬೊಕ ಆಯಸ್ಸು ಬಗ್ಗೆ ತಿಲಕೆ ತಿರುಗಿ ಅಂಚಿತ್ತಿನ ಸುಮಾರು ನಾಟಕಗಳನ್ನು ನಾನು ಬರೆದಿತ್ತೆ. ಅಂಚ ಅಪ್ಪನ ಒಂಜಿ ಚಿತ್ರಾಪುರದ ಎಂಕಲ್ನ ಊರ್ದನೆ ಒಂಜಿ ಅಪ್ಪನ ಒಂಜಿ ಕತೆನ ರಂಗದ ಮಿತ್ತು ಕನ್ನಡ ಪಂತಿನ ಒಂಜಿ ಕನ ಅವೇನು ಅಪ್ಪನ ಅನುಗ್ರಹ ಒಂಜಿ ಎನ್ನ ಕೈಟ್ ಅಪ್ಪೆ ಮಲ್ಪೈರು. ಐಕ್ ರಮೇಶ್ ಅಂಚಲ್ನ ಬಕ್ಕ ಲೋಕೇಶ ರಾಮೆಲ್ಲ ಒಂಜಿ ಸಾತನ್ನು ಕೊರ್ದು ಸಾರಥ್ಯವನ್ನು ವಹಿಸೊಂದು ಒಂಜಿ ಎಡ್ಡೆ ರೀತಿಡ್ ಬರೆಪಿನಂಚಿನ ಒಂಜಿ ಅವಕಾಶನ ಕೊರಿಯರು. ನೆಕ್ ಮಾರ್ಗದರ್ಶನ ಮಲ್ತಿನಾರು ಅಲ್ತ ಪ್ರಧಾನ ಅರ್ಚಕರಾಯನಂಚಿನ ಸುಬ್ರಹ್ಮಣ್ಯ ಭಟ್ ಬಕ್ಕಾರ್ನ ಮಗೆ ಕಾರ್ತಿಕ್ ಭಟ್ರು ಬಕ್ಕ ಕ್ಷೇತ್ರದ ಮಠಾಧೀಶರಾಯನ ಸ್ವಾಮೀಜಿಲ ಎಂಗ್ಲೆ ಮಸ್ತ್ ಸಪೋರ್ಟ್ ಮಲ್ತೇರು. ಅಂಚನೆ ಈ ಒಂಜಿ ಅಪ್ಪನ ಪುಣ್ಯ ಚರಿತ್ರೆ ಒಂಜಿ ರಂಗದ ಮಿತ್ತು ಬರಿಯರೆ ಮಲ್ಲ ಒಂಜಿ ಸಾಕಾರ.